106 ಮಾಡ್ರಿ ನೋಡಲ್ಲ, ಹೋಗಿ ಹುಷಾರಿ.
ನಡವದನ ನಡವದ ನಡವದನ ಪೈಲ್ವಾನ್ರ.
ಎಡಕ್ಕ ನಂಬರ್ 78 222. ನಡುವ ನಡುವ 4 ಬಲಕ್ಕ
ಮನಸ್ ಮಾಡ್ರ ಪೈಲ್ವಾನ್ರ. 4.
ನಡುವ
ನಡ ಅಣ್ಣ.
ನಡ್ಕೊಂತ ಹೊಂಟಾನ.
ಹಾ, ಕಾಣಕತ್ತೈತಣ್ಣ.
ಅಯ್ಯಯ್ಯೋ, ಅನಾಹುತದ ಹೋರಿ ಸೊರಬದ ರಾವಣ.
ಎಡಕ್ಕ.
ಎಡಕ್ಕ ನಮ್ಮ
ನಡವದನ ನಡವದನ
ನಡುವನ್ನ ಹೌದಲ್ಲ ಹಬ್ಬ.
ಎಡಕದನ
Double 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 double
double over.
ಏನು ಆಕ್ಷನ್, ಏನು ಹಬ್ಬ. 100 ಹಬ್ಬಗಳ ಸರ್ಕಾರ ಮಲಗುದ ಬೆಂಕಿ ಸಾಮ್ರಾಜ್ಯದ ನಂಬರ್ 2 122. ನಂಬರ್ 215 ಮಾರಿ ಬಂದ ಚಂದಾಪುರದ ಮಿನಿ ಪವರ್ ಸ್ಟಾರ್. ಹೌದಲ್ಲ ಹಬ್ಬ ಬಿಟ್ರಿ, ಶಟ್ ಶಟ್ ಹೊಡಿತಾರ.
ಆರಾಮ್ ಬರಾಕತ್ತಾನ.
ಹಾ, ಆರಾಮ್ ಬರ್ತಾನವ, ಆರಾಮ್. ಅಕಾಡ ತುಂಬಾ ಹಬ್ಬ ಮಾಡ್ತಾನ, ಅಕಾಡ ತುಂಬಾ ಹಬ್ಬ ಮಾಡ್ತಾನ.
ಮನಸ್ ಮಾಡ್ರ ಪೈಲ್ವಾನ್ರ.
ನೋಡ ಬರ್ರಿ ಸದೇಕರ ಬಾರ ಬಾ. ಹೌದಲೆ ಹುಲಿಯ, ಹೌದಿದು ನೋಡವನ್ನ ಯಾ ನಮನಿ ಹೊಕ್ಕನ. ಗೇಟ್ ಬಿಗಿ ಇರ್ಲಿ. ಹಾ, ವಾಪಸ್ ಬರ್ತಾನ, ಹುಷಾರಿ. ಅವ ಆಕಾಡ ತುಂಬಾ ಆಟ ಆಡ್ತಾನ, ಬಹಳ ಹುಷಾರಿಂದ ಇರ್ಬೇಕು ಪೈಲ್ವಾನ್ರು. ಮನಸ್ ಮಾಡ್ರಿ ಇಂತ ಹೊರಗೆ ನೋಡೋಣ. ಸೊರಬದ ರಾವಣ ನೋಡ್ ನಡ್ಕೋತ ಹೊಕ್ಕನವ. ಅವನ ಏನು ಚಂದ, ಏನು ತಾನ, ಹೌದಲೆ ಹಬ್ಬ. ಸೊರಬದ ರಾವಣ. ಯಾರ ಬರ್ತೀರಾ ಬರ್ರಿ. ಅದು ಹೋರಿನೂ ಶಾಟ್ ಹೊಡ್ಯಾಕತ್ತೈತಿ, ಹಿಂದ ಮಾಲಕರು ಶಾಟ್ ಹೊಡ್ಯಾಕತ್ತಾರ. ಏ ನೀವು ಮಾಲಕರ ಯಾರ್ದು ಮುಟ್ಟಂಗಿಲ್ಲ, ನೀವು ಹೋರಿಯಿಂದ ಅದೀರಿ. ಹಾ ರೈಟ್. ಹಾ ಹೊಂಟಾನ. ಗೇಟ್ ಬಿಗಿ ಇರ್ಲಿ, ಗೇಟ್ ಬಿಗಿ ಇರ್ಲಿ, ಗೇಟ್ ಬಿಗಿ ಇರ್ಲಿ. ಹೊಂಟಾನ, ನಡ್ಕೊಂತ ಹೊಂಟಾನ ಕೃಷ್ಣನ, ನಡ್ಕೊಂತ ಹೊಂಟಾನ.
ಅಣ್ಣ. ಹಾ, ಕಾಣಕತ್ತೈತಣ್ಣ.
ಅಯ್ಯಯ್ಯೋ, ಅನಾಹುತದ ಹೋರಿ ಸೊರಬದ ರಾವಣ. ಮುಟ್ರಿ ಮುಟ್ರಿ. ಏನಾದ
ತಡೆಯಣ, ಇನ್ನ ನಡುವದನ.
ನಡ್ಕೊಂತ ಹೊಕ್ಕನ, ನಾವು ಆರಾಮ್ ಹೊಕ್ಕನ.
ಹೌದಣ್ಣ, ಆರಾಮ ನೋಡ.
ಹೌದಿಲ್ಲ, ಎಡಕ್ಕನ ಹೌದು, ಸೆಂಟ್ರಾದನ.
ಎಡಕದನ. ಸೆಂಟ್ರ ಬಂದ. ಮನಸ್ ಮಾಡ್ರ ಪೈಲ್ವಾನ್ರ.
ಹುಷಾರಿ, ಮನಸ್ಸು ಮಾಡ್ರಿ ನೋಡಲ್ಲ. ಹೌದು, ಹುಷಾರಿ ಹುಷಾರಿ ಹುಷಾರಿ. ಏನಾದ?
ಪಾಸಾದ.
ಆ ಬರ ಹೋರಿ ನಂಬರ್ 9 ನಡುವಾದನ.
ನಡವದನ
106
ನಡವದನ ನಡವದನ.
ನಡುವ ಹೊಂಟಾನ. ಏನ
ಪಾಸಾದ.
ಬರ್ಲಿ ನಂಬರ್ 200. ಅಲ್ಲ ನಡುವ ಬಂದ, ನಡುವಾದನ
ನಡುವಾದನ ಪೈಲ್ವಾನ್ರ.
ಏನಾದ?
ಪಾಸಾದ.
ಹೌದನೆ ಹುಲಿಯ.
ನಡುವ
ಎಡಕ್ಕ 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 ಏನಾದ?
ಇನ್ನೂ ಹೋಗಿಲ್ಲ. ಪಾಸಾದ.
ಎಡಕ್ಕದಾನ, ಎಡಕ್ಕ ಎಡಕ್ಕ ನಂಬರ್ 78.
ಎಡಕ್ಕದನ, ಎಡಕ್ಕದನ.
ಏನಾದ?
ಇನ್ನು ಆ ಕಡ್ದಾಗ ಅದನ. ನಡುವದನ, ನಡುವದನ.
ನಡುವಾದಾನ. ನಂಬರ್ 55 ಎಡಕ್ಕ ಬಂದ.
ಎಡಕ್ ಬಂದ, ಎಡಕ್ ಬಂದ.
ಹೌದು, ಏನಾದ?
ಪಾಸಾದ.
ಆ ಬರ್ಲಿ ನೆಕ್ಸ್ಟ್ ನಂಬರ್.
ನಡುವದನ.
ನಡುವ ಬಂದ ಒಗತ್ತೋಡ ಎಬಸ್ರಿ ಅವನು, ಎಬಸ್ರಿ ಅವನು.
ಎಡಕ್ಕದನ, ಎಡಕ್ಕದನ.
ಎಡಕ್ಕದಾನ, ಎಡಕ್ಕದಾನ. ಏನಾದ?
ಪಾಸಾದ.
ಅಲ್ಲ ಅಲ್ಲ, ಎಡಕ್ಕ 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 222.
ಎಡಕ್ಕದನ, ಎಡಕ್ಕದನ. ಎಡಕ್ಕ
ಎಡಕ್ಕ ಎಡಕ್ಕ ಎಡಕ್ಕ ಎಡಕ್ಕ ಎಡಕ್ಕ ಏನಾದ?
ಎಡಕ್ಕದನ, ಎಡಕ್ಕದನ. ಪಾಸಾದ.
ಆ ಬರ್ಲಿ ನಂಬರ್ 1. ಹಾರಾಟ ನಡುವ ಬಂದ, ಎಡಕ್ಕ ಬಂದ, ಎಡಕ್ಕ 102 ಎಡಕ್ಕ ಬಲಕ್ಕ ಏನಾದ?
ನಡುವದನ. ಎಡಕ್ ಬಂದ, ಎಡಕ್ಕ ಎಡಕ್ಕ ಬಲಕ್ಕ. ಪಾಸಾದ,
ಆ ಬರ್ಲಿ ನೆಕ್ಸ್ಟ್ ನಂಬರ್ ಬಂದ ಓಡ್ಬಾ. 206 ಎಡಕ್ಕ, 206. ಆ ಬೋರ್ಡ್ ತೋರ್ಸೋನ್ನ ಚೇಂಜ್ ಮಾಡ್ರಿ ಅವನು.
ಪಾಸಾದ.
ನಡುವ ಬಂದ, ನಡುವ ಎಡಕ್ಕ ಬಂದ, ಎಡಕ್ಕ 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 ಏನಾರ?
ಎಡಕ್ ಬಂದ, ಎಡಕ್ ಬಂದ. ಎಡಕ್ಕ ನಡುವ ತಡೆಯೋಣ. ಪಾಸಾದ.
ಆ ಬರ್ಲಿ ನಂಬರ್ 11. 160.
ನಂಬರ್ 160.
ಕಾಳಿ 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 ಬಂದ್ಲ ಕಾಳಿ. ಅಲಲಲಲಲಲಲಲಲ ನಡುವಾದಳ, ನಡುವ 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 ಏನಾರ?
ನಡುವದನ, ನಡುವದನ. ತಡೆಯೋಣ, ಇನ್ನು ಆ ಕಡ್ದಾಗ ಅದನ. ಪಾಸಾದ.
160 ಪಾಸಾದ. ಬರ್ಲಿ. ಅಲಲಲಲಲಲಲ ಬಲಕ್ಕ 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 124 ಬಲಕ್ಕ.
ಮನಸ್ ಮಾಡ್ರ ಪೈಲ್ವಾನ್ರ.
ಮನಸ್ಸು ಮಾಡ್ರಿ. ಬಲಕ್ಕ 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 ಏನಾರ?
ಪಾಸಾದ.
ಹಾ ಬರ್ಲಿ ನಂಬರ್ 54
ನಂಬರ್ 54,
ಲಕ್ಷ್ಮೀಪುರ ನಡುವಾದನ. ನಂಬರ್ 54 ನಡುವಾದನ.
ನಂಬರ್ 54. ನಡುವದನ,
ಹಾ ನಡುವಾದನ.
ನಡುವದನ.
ಏನಾರ?
ಪಾಸಾದ.
ಗೇಟ್ ತೆಗಿ ಬರ್ತಾರೆ ತಮ್ಮ ಆಕಾರದ ಹೋರಿ ಐತಿ ಜತ್ತಿದ.
ಎಡಕದನ, ಎಡಕದನ.
ಎಡಕ್ಕ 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 ನಂಬರ್ 51.
ಎಡಕ್ಕ ಎಡಕ್ಕ. 51.
ಹೌದು, ಏನಾರ?
ಪಾಸ ಪಾದನ. ನಡುವದನ.
ಎರಡು ಸೈಡ್ ಆಕ್ಷನ್ ಹೊಡಿತಾನ. ಅಲ್ಲ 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 ಅಲ್ಲ
ಅವತಲೆ
ಏನಾರ
ತಡೆಯೋಣ ತಡೆಯೋಣ. ಪಾಸಾದ.
ಎಲ್ಲ ಜಾಲಿ ಜಾಲಿ. ನಡುವಾದಾನ ನಡುವಾದಾನ.
ನಡುವದನ ನಡುವದನ.
ಹಾ, ನಂಬರ್ 37 ಏನಾದ?
ಪಾಸಾದ.
ನಂಬರ್ 57 ಕೊಪ್ಪುರ್ಷಿ ಕೊಪ್ಪದ ಹೈ ಸ್ಪೀಡ್ ಅರ್ಜುನ. ಏ ಅಭಿ ಅಭಿ ಅವ್ರ ಹೊರಗ ನಿಮ್ದೇನಾ? ಆ ಹೋರಿಯಿಂದ ಹೋಗ್ಬೇಕು. ಆ ನೋಡಿ, ಹಾ ಬರ್ಲಿ.
ಬರ್ಲಿ.
ನಂಬರ್ 57 ಬಂದ. ಕೊಪ್ಪುರ್ಷಿ ಕಮಿಟಿಯರ್ ಹುಷಾರಿ, ಕಮಿಟಿಯರ್ ಹುಷಾರಿ ಬಂದ.
ನಡುವದನ ನಡುವದನ.
ನಡುವ ಬಂದ, ಹೋಗ್ತಾರೆ ಹಬ್ಬ.
ಪಾಸಾದ.
ಬರ್ಲಿ ನೆಕ್ಸ್ಟ್ ನಂಬರ್. ನಂಬರ್ ಮುಂದ ಹೋರಿಗಿಂತ ಪ್ರಶಾಂತ್. Double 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 double.
ಎಡಕದನ ಎಡಕದನ. double ಓರೆ, ಡಬಲ್ ಅದಾವ, ಡಬಲ್ ಅದಾವ.
ಅದು ಹೋಗಬತ್ತ, ಅದು ಹೋಗಲಿಲ್ಲ.
Double double centre.
ಹೌದು, ಹಾ ಹೋತ್ ಬಿಡ, ಅದು ಹೋತ, ಇದು ಹೋತ, ಎರಡು ಹೋದವು.
ಎರಡನೇ ಓರಿ ನಂಬರ್.
ಏನು ಆಕ್ಷನ್, ಏನು ಹಬ್ಬ, ಹೌದಿದು ಹಬ್ಬ.
ಹೌದಿಲ್ಲ.
ಏನಾದ?
ಪಾಸಾದ.
ಆ ಬರ್ರಿ. ಎಡಕ್ಕ ಬಂದ, ಎಡಕ್ಕ ಎಡಕ್ಕ 133.
ನಡುವದನ, ಎಡಕದನ, ಎಡಕ ಪೆಲ್ವಾನ್ರ.
ಏನಾದ?
ಪಾಸಾದ.
ಮಲಗೊಂಡದ ಹೌದು, ಮಲಗೊಂಡ ಬೆಂಕಿ ಸಾಮ್ರಾಜ್ಯದ ಬಂದ. ಏನು ತೊಡಿ ತೊಡಿನ ಬಡ್ಕೊಂತಾರ, ಎದಿ ಎದಿನ ಬಡ್ಕೊಂತಾರ, ಆ ಏನಿಲ್ಲ ಹಾವಳಿ. ಬಂದ ಮಲಗೊಂಡದ ನಂಬರ್ 03. ಸ್ವಲ್ಪ ಕಿಶನ ಅಲ್ಲಿ ಹೋಗಿ ಬಾ, ಕಮಿಟಿಗೆ ಪಾಳೆ ಕಡೆ ಒಂದಿಟ್ಟು ಹೋಗಿ ಬಾ. ಯಾವ ಆಟ ತಮ್ಮಂದ್ರ ಒಂದು ತಲಿ ಕೊಟ್ಟ ಬಿಡು. ಹಾ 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 ಗುಡ್ಡಿ ಹಾಕ್ಬೇಡ ಅಂತ ಹೇಳೋರು ಚಂದಾಗಿ ಹೇಳ. ಆಟ ತಂಬರ್ಬಾಡ್ರಿ ಕೊಳ್ಳೆನ. ಮಲಗೊಂಡದ 100 ಹಬ್ಬಗಳ ಸರ್ಕಾರ, ಮಲಗುದ ಬೆಂಕಿ ಸಾಮ್ರಾಜ್ಯದ ನಂಬರ್ 03 ಬಣ್ಣ. ಕಡೆ ಕಡೆ ರುದ್ರ ನಂಬರ್ 02 ಬಣ್ಣ.
ನಡುವದನ ನಡುವದನ. ಎಡಕ್ ಬಂದ, ಎಡಕ.
ಎಡಕ್ಕೆ ನಂಬರ್ 243. 100.
ನಂಬರ್ 122. ರಾಗಿ ಕೊಪ್ಪದ ದುರ್ಗದ ಹುಲಿ ನಂಬರ್ 215. ಬಾರಿಯ ಚೆನ್ನ ಬಾರಿ ಹಬ್ಬ. ನಡುವ ಬಂಡ, ನಡುವ ಬಂಡ, ನಡುವ ಬಂಡ. 277, 77. ಹಾ ಹೌದು, ಹಿರೇಲಿಂಗದ ಹಳ್ಳಿ ಸರ್ಕಾರ ಸಾಮ್ರಾಜ್ಯದ ಸಾಮ್ರಾಟ ನಂಬರ್ 277 ಹಿರೇಲಿಂಗದ ಹಳ್ಳಿಯ ಸಾಮ್ರಾಟ ಪಿಪಿ. ಬಂದ 277 ಬಲಕ್ಕ ಬಲಕ್ಕ ಕೃಷ್ಣಣ್ಣ ಸೋಮಸಾಗರದ ದೊರೆ ಮುಂದಿನ ಚಟ್ಟು ಕ್ಯಾಲಕೊಂಡರ ಅಶ್ವಮೇಧ 130 ಬಂದ. 130 130. ಹೌದು, ಏನಾದ ಆತಾದ್ನ ನಂಬರ್ 101.
101.
ಹಾ, dharwad ಜಿಲ್ಲೆಯ ಹೋರಿ, dharwad ಜಿಲ್ಲೆ ಬೇಗೂರು ಗ್ರಾಮದ ಹೋರಿ. dharwad ದಿಂದ
101 ಬಂದ.
101 dharwad ಹೋರಿ ಅದ.
101.
ಹೌದು, ಇವ್ರು ಹುಬ್ಬಳ್ಳಿ ಅಂದ್ರೆ ಅವ್ರು dharwad. ಸಾಮ್ರಾಜ್ಯದ ಮತ್ತಿ ಹಳ್ಳಿಯ ಉಡಾಳ, ಮತ್ತಿ ಹಳ್ಳಿಯ ಉಡಾಳ ನಂಬರ್ 163. ಕಮಿಟಿಯ ಹುಷಾರಿ, ವಾಪಸ್ ಬಂತು ಹೋರಿ, ವಾಪಸ್ ಬಂತು. ನೀವೆಲ್ಲರ ಮುಕಳಿ ತಕಡೆ ಮಾಡಿ ನಿಂತ್ರೆ ಮುಕಳ ಕೋಡ್ ಹಾಕ್ತದ, ಲಿಂಬೆ ಹಣ್ಣು ಅಲ್ಲೇ ಉಳ್ಕೊತ ನೋಡ್. ಮತ್ತ ಬರ್ಲಿ, 100 ಬೋರ್ಡ್ ತೋರ್ಸ, 163. ಹೌದು, ಸ್ವಲ್ಪ ಕಾಡ್ಚಾಡಿ ಬರ್ತೈತಿ ಹೋರಿ, ಹುಷಾರಿ. ಆಯದಿಲ್ಲದ ಅವ್ನ ಮಾಲಕ ಅಷ್ಟ ಆಯದಿಲ್ಲದ, ಕಮಿಟಿಯವ್ರಿಗೆ ಆಯ್ತದ. ಹಾ ಹೌದು, ಜರೂರಿನ ಆದಿಶೇಷ ಮೂರನೇ ಬಾರಿ ಕೆರೂರಿನ ಆದಿಶೇಷ ನಂಬರ್ 52 ಬಂದ.
ಬಂದ.
ಬಲಕ್ಕ ಬಲಕ್ಕ ಎಡಕ್ಕ ಬಂದ.
ಬಲಕ್ಕ ಬರಾಕತ್ತಾನ, ಸೆಂಟರಿಗೆ ಬಂದ, ಎಡಕ್ಕ ಜಗ್ಗಿದ.
ಕೆರೂರಿನ ಆದಿಶೇಷ ನಂಬರ್ 52. ಹೋರಿ ಅಭಿ ಅಭಿ ಆ ಹೋರಿ ಆಯ್ತೈತಿ ಬೇಲಿ ಮ್ಯಾಗತ್ತ. 129 ದಂಡಿಗೇರಿಯ ದುರ್ಗಾ ದರ್ಬಾರ್ 129.
ಬರ್ಲಿ.
ಹೋಗೋ ನಾಗರಾಜ. 129. ಏ ಮೂಲ್ಯಾಗ ನಿಂತ್ಕೊಬಾರ್ರಿ, ಹಾಯ್ತೈತಿ. ಆ ಹುಡುಗರು ಸರ್ಕೊರ ಅವ್ರನ್ನ. ಏ ಆ ಮೂಲ್ಯಾಗ ನಿಂತವ್ರು ಸರ್ಕೊತೀರಿ ಇಲ್ಲ, ಒಳ್ಳೆ ಬರ್ತದ. ಏ ಹುಡುಗರು ಸರ್ದೇವನ್ನ 6 ಮೀಟರ್ ಸಾರ್ದವನ್ನ ಒಳಗೆ ಹತ್ತಕ್ರವನ್ನ. ಏ ನಿಮ್ ಹಲ್ಲ ಹಾಕಿ ಒಳಗ್ ಬರ್ರಿ, ನಿಮ್ ಹಲ್ಲ ಹೇಳತ್ತಲಿ. ವೀರೇಶಣ್ಣ ಬರ್ಲಿ ತುಂಬಾ. ಏ ನಮ್ಮ ಅಣ್ಣವ್ರ ಕರೆಯಾಕತ್ತಾರ ಇಲ್ಲಿ ಬೇಕತ್ತ. ಹಾ ಬರ್ಲಿ, ಹೋರಿ ಬರ್ಲಿ. ನಂಬರ್ ಎಲ್ಲೋ ತವ ದುರ್ಗಾದಬ್ಬ 129.
129.
ಹಾ ಹೊಂಟಬಾವಿಯ ದುರ್ಗಾ ದರ್ಬಾರ್.
ಭಾರಿ ಹಬ್ಬ, ಸೆಂಟರ್ಗೆ ಬರಾಕತ್ತಾನ.
ಹೌದು ಹೌದು, 129, 203.
203.
ತೊಂಡೂರಿನ ಹಾಲ್ಮಲ್ಡರ್, ತೊಂಡೂರಿನ ಹಾಲ್ಮಲ್ಡರ್. ಏ ಏನ್ ಹೋಗಿನೋ? 203 ತೊಂಡೂರಿನ ಹಾಲ್ಮಲ್ಡರ್. ಏ ಹೊಗಿ ತಗೊಂಡು ಹಾಕಿರಿ ಅಂತಾಗ ಏನ್ ನಾ ಹಾಕ್ತಾಗ ನಿಮ್ಗೆ ಲೋಬಾರ್ ಹೋಗಿದೀಗ ಆಯ್ತೈತಿ. ಆಕ್ಷನ್ ಭಾರಿ, ಆಕ್ಷನ್ ಭಾರಿ ಹಬ್ಬ. 203. ನಡುವ ಬಂದ, ಬಲಕ್ಕ ಬಂದ, ಬರ್ಲಿ ಬಂದ, ನಡುವ ಬಂದ. ಹೌದು ಬಂದ. ಹಿರೇಬಾಪೂರಿನ ವೀರಪುತ್ರ ಬಂದ.
ಸೆಂಟರ್ಗೆ ಬರಾಕತ್ತಾನ, ಸೆಂಟರ್ಗೆ ಬಂದ.
ಚಂದಾಪುರದ ಮಿನಿ ಪವರ್ ಸ್ಟಾರ್ ನಾಲ್ಕನೇ ಬಾರಿ. ಹೌದು, ಚಂದಾಪುರದ ಮಿನಿ ಪವರ್ ಸ್ಟಾರ್ ಅಣ್ಣ. ದಡದಡ ಬಿಡ್ಬೇಕು ಹೋರಿನ ಏನ, ದಡದಡ ಬಿಡ್ಬೇಕು ಹೋರಿನ. ಬಂದ ಚಂದಾಪುರದ ಮಿನಿ ಪವರ್ ಸ್ಟಾರ್. ಹೌದಲ್ಲ ಹಬ್ಬ. ಹೌದಿಲ್ಲ. ನಂಬರ್ 04, ನಂಬರ್ 04.
ಬಲಕ್ಕ ಬರಾಕತ್ತಾನ.
ಕುಡ್ದಿಲ್ಲ ಬಿಟ್ಟಿಲ್ಲ. ಬಂದ ಬಾ ಬಾ ಬಾ. ಅದ್ರ ಹಬ್ಬ ನೋಡ್ರಿ. ನೀ ಯಾಕ್ ಹೋದ? ಆಗರ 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 ಆಗರ, ನೀ ಸರಿ, ನೀ ಸರಿ, ಅವ ಎಲ್ಲ ಬರ್ತಾನ. ಬಂಡ ಶನೇಶ್ವರ ಬಂಡ ಬಗನಗಟ್ಟೆಯ ಎಮ್ಮಡಿ ಬಂಡ ಜಾಸ್ತಿ ಹೈಟ್ ಕಮ್ಮಿ ಆದ್ರೂ ಪೀಪಿಲೆ ಅಂತ ಬಂದ
ಬಂದ ಬಂದ ಬಂದ ಬಂದ ಬಂದ ಹೋಗ್ತಾರೆ.
ಬಂದ Haveri ಅಧಿಕಾರ ಮಾಣಿಕ್ಯ Haveri ರಾಷ್ಟ್ರ ಸಾಮ್ರಾಜ್ಯದ ಪಾಂಡವ.